ಬೆಳಗಲ್ ವೀರಣ್ಣನವ್ರ ಬಗ್ಗೆ ಒಂದು ಲೇಖನ ಬರೆದೆ. ಆಗ ಅವ್ರ ಜೊತೆಗೆ ಸಂವಾದ ಮಾಡಿದೆ ನಾನು. ಅವ್ರು ನಮ್ಮ ಮನೇಲೇ ನನಗೆ ಸಂದರ್ಶನ ಕೊಟ್ಟರು, ನಮ್ಮ ಪುಣ್ಯಕ್ಕೆ ನಮ್ಮ ಮನೆಗೆ ಬಂದಿದ್ದರು. ಅದ್ಭುತವಾಗಿ ಭಾಮಿನಿ ಷಟ್ಪದಿಗಳನ್ನು ಹಾಡಿದ್ರು. ಎಷ್ಟು ಎಷ್ಟು ಚೆನ್ನಾಗಿ ಹಾಡಿದ್ರು ಅಂದ್ರೆ ನಮ್ಮ ಬೀದಿಯವರೆಲ್ಲ ನಮ್ಮ ಮನೆಗೆ ಬಂದ್ಬಿಟ್ಟಿದ್ರು, ಅಷ್ಟು ಜೋರಾಗಿ ಹಾಡ್ತಾ ಇದ್ರು. ಹಳೆಗನ್ನಡ ಕಾವ್ಯಗಳನ್ನು ಹಾಡುವ ಗಮಕಿ ಅವರು. ಮತ್ತು ತಾವು ಈ ಕಲೆಗೆ ಬರೋಕ್ಕೆ ಮುಂಚೆ ಎಲ್ಲಿದ್ರಿ ಅಂದರೆ ನಾನು ಬಯಲಾಟ ಆಡ್ತಿದ್ದೆ ಅಂದರು. ಸೊ ಬಯಲಾಟದಿಂದ ಇಲ್ಲಿಗೆ ಶಿಫ್ಟ್ ಇದೆ. So there is a inter shift between Bayalata and Tavalu Gombe Aata, Bayalata and Tattvapada, Bayalata and Rivayat, ಇವೆಲ್ಲವೂ ಕೂಡುವ ಮೀಮಾಂಸೆಗಳು ನಮ್ಮ ಜನಪದದಲ್ಲಿ ಇವೆ. ಹೀಗಾಗಿ ನನಗೆ ಬಯಲಾಟದಲ್ಲಿ ಯಾವುದೋ ನಟಿ ಚಂಗು ಚಂಗೆಂದು ಹಾಡುವ ಅಥವಾ ಕರ್ಪೂರದ ಗೊಂಬೆ ನಾನು ಇವೆಲ್ಲ ಹಾಡು ಹಾಡ್ತಾರೆ ಅಂತ ಮಲ್ಶೆಟ್ಟಿಯವರು ಬಹಳ ಬೇಜಾರದಲ್ಲಿ ಬರೀತಾರೆ. ಬೇಜಾರು ಮಾಡ್ಕೋಬೇಕಾಗಿಲ್ಲ, ಹಾಗೆ ನಮ್ಮ ಜನಪದ ಇರೋದು. ಅದು ಆಥರ್ಗಳನ್ನು ಮಿಕ್ಸ್ ಮಾಡಿಬಿಡ್ತದೆ. ನಾನು ಶಿಶುನಾಳರ ಜಾತ್ರೆಯಲ್ಲಿ ಹೋದಾಗ ಅಕ್ಕಮಾದೇವಿ ಪದ್ಯ ಹಾಡ್ಬಿಟ್ಟು ಕೂಡಲ ಸಂಗಮ ದೇವ ಅಂದ್ಬಿಡೋದು ಕಡೆಗೆ. ಶಿಶುನಾಳರ ವಚನ ತತ್ವಪದ ಹಾಡ್ಬಿಟ್ಟು ಇನ್ಯಾರ್ದೋ ಅಂಕಿತ ಹಾಕ್ಬಿಡೋದು. ಇವೆಲ್ಲ ಬಹಳ ಸಹಜ ಇವು ಜಾನಪದಗಳು. ಹೀಗಾಗಿ ನಮ್ಮ ಬಯಲಾಟದ ಕಲಾಮೀಮಾಂಸೆಯನ್ನು ಒಂಟಿಯಾಗಿ ನೋಡದೆ ಅದು ಬೇರೆ ಬೇರೆ ಆ ಸ್ಥಳದ ಆ ಪರಿಸರದ ಅನೇಕ ಜನಪದ ಪ್ರಕಾರಗಳ ಜೊತೆಗೆ, ಜನಪದ ರಂಗಭೂಮಿಗಳ ಜೊತೆಗೆ, ಸಿನಿಮಾ ಜೊತೆಗೆ, ತತ್ವಪದಗಳ ಜೊತೆಗೆ ಹೇಗೆ ಸಂಬಂಧವನ್ನು ಪಡೆದಿದೆ ಅಂತ ನೋಡಿದರೆ ಅದರಲ್ಲಿರೋ ಈ ಮಿಕ್ಸ್ಚರ್ ಇದೆಯಲ್ಲ, ಸಂಕರ ಇದೆಯಲ್ಲ, ಅದ್ರ ಬಗ್ಗೆ ಬೇಜಾರಾಗಲ್ಲ ನಮಗೆ ಅಂತ ನನಗನ್ನಿಸ್ತದೆ. ಬೊಂಬೆ ಆಟ ಇವೆಲ್ಲವೂ ಒಟ್ಟಿಗೆ ಇವೆ. ಇದೊಂದು ಸಂಕರ ಕಲಾಮೀಮಾಂಸೆ ಅಂತ ಹೇಳಿ ನಾನಾದರೂ ಭಾವಿಸಿದ್ದೇನೆ. ಹೀಗಾಗಿ ಇದು ಜನಪದವೋ ಶಿಷ್ಟವೋ ಎಂಬ ಈ ಪ್ರಶ್ನೆಗೆ ಬಯಲಾಟಗಳು ಉತ್ತರನೇ ಕೊಡಲ್ಲ. ಇದು ಜನಪದವೂ ಹೌದು, ಯಾಕಂದರೆ ಸಾರಥಿ ತನಗೆ ಬೇಕಾದ್ದನ್ನಲ್ಲಿ ಕ್ರಿಯೇಟ್ ಮಾಡಬಹುದು. ಸಾರಥಿಗೆ ಮಾತ್ರ ಭಯಂಕರ ಸ್ವತಂತ್ರ ಇದೆ ಬಯಲಾಟದಲ್ಲಿ, ಉಳಿದವ್ರಿಗಿಲ್ಲ. ಇದರಿಂದಲೇ ಸಾರಥಿ ಬಂದ್ಕೊಳ್ಳೆ ಇಡೀ ಥಿಯೇಟರ್ ಜಾಗೃತ ಆಗುತ್ತೆ. ಉಳಿದವ್ರಿಗೆಲ್ಲ ಫಿಕ್ಸ್ ಆಗಿದೆ ಡೈಲಾಗ್ಸ್, ಆದರೆ ಟೆಕ್ಸ್ಟ್ ಇದೆ, ಯಾಕಂದರೆ ಟೆಕ್ಸ್ಟ್ ಅದನ್ನು ಕಂಟ್ರೋಲ್ ಮಾಡ್ತಿದೆ. ಸೊ ಲಿಖಿತ ಪಠ್ಯವೊಂದು ಇದೆ. ಪ್ರತಿ ಪಾತ್ರಧಾರಿ ಹಿಂದೆ ಪುಸ್ತಕ ಇಟ್ಕೊಂಡು ಓಡಾಡೋದು ನೋಡಿದೀವಲ್ಲ, is controlling. ಮತ್ತು ಬೈತಿರ್ತಾನೆ ಅವ್ನು, ಬಾಯಿ ಬಂದಂಗೆ ಬೈತಿರ್ತಾನೆ ಕೆಲವು ಕಡೆ ತಪ್ಪಾಡಿದ್ರೆ. Because there is a written text is controlling the actors dialogues. ಅದ್ರ ರಿಟರ್ನ್ ಅಲ್ಲದೆ ಇರುವಂತಹ ಇನ್ನೊಂದು ಆಯಾಮ ಇದೆ, ಬೇಕಾದ್ ಮಾತಾಡ್ಬೋದು ಸಾರಥಿ. ಹಾಗಾದ್ರೆ ಶಿಷ್ಟವೋ ಜಾನಪದವೋ ಅನ್ನೋದಕ್ಕಿಲ್ಲ, ಅವೆರಡೂ ಹೌದು ನಮ್ಮದು. ನಮ್ಮ ತತ್ವಪದಗಳು, ನಮ್ಮ ಮೊಹರಂ ಹಾಡುಗಳು, ಗೀಗಿ ಪದಗಳು, ಪರದೇಶಿ ನಾಗೇಶಿ ಮತ್ತು ಬಯಲಾಟಗಳು, ಇವು ಇವಕ್ಕೆ ರಿಟರ್ನ್ ಟೆಕ್ಸ್ಟ್ ಇದೆ, ಅಕ್ಷರ ಇದೆ, ಅಕ್ಷರಸ್ಥರು ಅವರು. ಮತ್ತು ಅದು ಫೋಕಾಗಿ ಅಭಿನಯಗೊಳ್ಳುತ್ತದೆ. ಸೊ ಹೀಗಾಗಿ ಈ ಈ ಇದರ ಕಲಾ ಮೀಮಾಂಸೆಯನ್ನು ನಾವು ಬೇರೆ ಥರದಲ್ಲಿ ನೋಡಬೇಕೇನೋ.
ನಾನೀಗ ಪಂಪನ ಮಾರ್ಗ ದೇಸಿಯೊಳ್ ಪುಗುವುದು ಮತ್ತು ಪಕ್ಕು ಮಾರ್ಗಗಳಲ್ಲಿ ತೊಳ್ವುದು ಅನ್ನುವ ದೊಡ್ಡ ಮೀಮಾಂಸೆ ಏನಿದೆ, it's a great great statement of Kannada literature of thousand years. I personally consider it's a great statement. ಯಾಕಂದರೆ ಈ ಮಾತನ್ನೇ ನಿಜವಾಗ್ಲೂ ರುಜುವಾತು ಮಾಡ್ತಾ ಬಂದಿದೆ ಕನ್ನಡ ಕಾವ್ಯ. ಪಂಪ ಹೇಳಿದ ಆ ಮಾತಿದೆಯಲ್ಲ, ಅದು ಸಾವಿರ ವರ್ಷ ಆದಮೇಲೆ ಬಿ ಎಂ ಶ್ರೀಕಂಠಯ್ಯನವರು ಇಂಗ್ಲಿಷ್ ಗೀತೆಗಳಲ್ಲಿ ಅವಳ ತೊಡೆಗೆ ಇವಳಿಗೆಟ್ಟು ಹಾಡ ಬಯಸಿದೆ. ಅದು ಸಂ ಅದು ಕೂಡಿಸೋದೆ, ತಗುಳ್ಚುವ ಕೆಲಸವೇ. ಮಾರ್ಗ ಒಂಟಿಯಾಗಿದ್ದರೆ ಅದು ಬಹಳ ಬೇಗ ಬರಡಾಗುತ್ತೆ. ಮಾರ್ಗದ ಸಹವಾಸ ಇಲ್ಲದಿದ್ರೆ ದೇಶಿಗೆ ಬೆನ್ನೆಲುಬೇ ಇರೋಲ್ಲ. ಹಾಗಾದ್ರೆ ಏನು ಮಾಡಬೇಕು? ಪಕ್ಕು ತಗೊಳ್ಚು, ಎರಡು ಕ್ರಿಯಾಪದಗಳಿವೆ. ನನ್ನನಿಸ್ತದೆ ಬಯಲಾಟ ಕೂಡ ಪಂಪನ ಮಾರ್ಗ ಮತ್ತು ದೇಶಿಗಳನ್ನು ತಗುಳ್ಚುವ ಪ್ರಯೋಗವನ್ನು ಮಾಡುವ ಮಾಡಿದ ಒಂದು ರಂಗಭೂಮಿ ಅಂತ ನನಗನ್ನಿಸ್ತದೆ. ಬಯಲಾಟದ ಚರಿತ್ರೆ ನಾನು ಓದಿದ ಪುಸ್ತಕಗಳ ಪ್ರಕಾರ ನೂರೈವತ್ತು ವರ್ಷಗಳು ಮಾತ್ರ. ಯಾಕಂದರೆ ಮೊದಲನೇ ಟೆಕ್ಸ್ಟ್ ಸಿಕ್ಕಿದ್ದು ಹಿಂದೆ ಇದ್ದಿರ್ಬೋದು, ಇವೆಲ್ಲ ಬೇರೆ ಬೇರೆ ಥರ. ಮೊದಲನೇ ಟೆಕ್ಸ್ಟ್ ಸಿಕ್ಕಿದ್ದು ನಮಗೆ ಹದಿನೆಂಟುನೂರ ಐವತ್ತರ ಆಸ್ಪಾಸ್ ಕುಮಾರರಾಮನ ಬಗ್ಗೆಗಿನ ಮೊದಲನೇ ಹಾಂ ಬಯಲಾಟದ ಮೊದಲನೇ ಟೆಕ್ಸ್ಟು ನಮ್ಮ ಬಳ್ಳಾರಿ ಜಿಮ್ಮಿಗೆ ಜಿಲ್ಲೆಗೆ ಸೇ ಸೇರಿದ್ದು, ಕಂಪ್ಲಿಗೆ ಸೇರಿದ್ದು. ಸೊ ಈ ಈ ಪ್ರಯೋಗವನ್ನು ಅದು ಮಾಡಿದೆ. ಆ ಪ್ರಯೋಗ ಬಹಳ ವಿಶಿಷ್ಟವಾಗಿದೆ ಅಂತ ನನಗೆ ಅನಿಸ್ತದೆ. ಉದಾಹರಣೆಗೆ ಇಡೀ ಬಯಲಾಟದಲ್ಲಿ ಸಂಸ್ಕೃತ ಅನ್ನೋದು ಭೂಯಿಷ್ಠ ಅಲ್ಲ, ತುಂಬಿ ತುಳುಕ್ತಾ ಇದೆ, ತುಂಬಿ ತುಳುಕ್ತಾ ಇದೆ ಸಂಸ್ಕೃತ ಅನ್ನೋದು ಹಂಗೆ ಪ್ರವಾಹದ ಹಾಗೆ. ಮತ್ತು ಗ್ರಾಮೀಣ ಕನ್ನಡದ ಭಾಗವೂ ಇದೆ ಅವರ ಡೈಲಾಗ್ಗಳಲ್ಲಿ, ಬಹಳ ಮುಖ್ಯವಾಗಿ ಸಾರಥಿ ಡೈಲಾಗ್ಗಳಲ್ಲಿ. ಸಾರಥಿ ಈ ಸಂಸ್ಕೃತದ ಭಾರದಿಂದ ಹೊರಗಡೆ ಬಂದ್ಬಿಟ್ಟಿದ್ದಾನೆ. ಸೊ ದೇಶಿ ಅಥವಾ ಪ್ರಾದೇಶಿಕ ಆಡು ಮಾತಲ್ಲಿ ಆಡುವ ಡೈಲಾಗ್ಗಳು ಮಹಿಳೆಯರು ಮತ್ತು ಈ ಸೂತ್ರಧಾರ ಮತ್ತು ಈ ಪ್ರಧಾನ ಪಾತ್ರಗಳು ಆಡುವ ಸಂಸ್ಕೃತ ಭೂಯಿಷ್ಠ ಡೈಲಾಗ್ಗಳು, ಇವುಗಳ ನಡುವೆ ಒಂದು ತಗುಳ್ಚುವಿಕೆ ಅಲ್ಲಿದೆ, ಕೂಡುವಿಕೆ ಇದೆ. ಹಿಂದೂಸ್ತಾನಿ ಮತ್ತು ಕರ್ನಾಟಕ ಮ್ಯೂಸಿಕ್ಗಳನ್ನು ಕೂಡಿಸಿದೆ ಇದು. ಇವೆಲ್ಲ ದಕ್ಷಿಣಾದಿ ಸಂಗೀತದ ಮಟ್ಟಗಳಾದರೆ ನಮ್ಮ ಬಳ್ಳಾರಿ ಜಿಲ್ಲೆದು ಬೆಳಗಾಂ ಭಾಗದ ಬಯಲಾಟಗಳಲ್ಲಿ ಹಿಂದೂಸ್ತಾನಿ. ಸೊ ಇವೆರಡೂ ಸಂಗೀತ ಪದ್ಧತಿಗಳನ್ನು ಕೂಡಿಸುವ, ತಗೊಳ್ಚುವ ಕೆಲಸವನ್ನು ಮಾಡಿದೆ. ಸಂಸ್ಕೃತ ಹಿನ್ನೆಲೆಯ ಪಠ್ಯಗಳು ಗ್ರಾಮೀಣ ಪ್ರದೇಶದ ಕಲಾವಿದರು, ಇದು ಇನ್ನೊಂದು ಬಗೆಯ ಕೂಡುವಿಕೆ. ಉತ್ತರ ಭಾರತದ ಕಥೆಗಳು ಎಲ್ಲ ಪಾಂಡವರ ರಾಮಾಯಣ, ಮಹಾಭಾರತ ಎಲ್ಲ, ಆದರೆ ಅದನ್ನು ಆಡ್ತಾ ಇರೋರು ಸ್ಥಳೀಯ ಕಲಾವಿದರು, ಹಳ್ಳಿಯವರು, ಪ್ರಾದೇಶಿಕವಾಗಿರೋರು. ಆ ಅದು ಇನ್ನೊಂದು ಬಗೆಯ ತಗೊಳ್ಚುವಿಕೆ. ಫಿಕ್ಸ್ಡ್ ಆದ ಒಂದು ಡೈಲಾಗ್ಗಳನ್ನು ಆಡಲೇಬೇಕು, ಅದನ್ನು ಕಂಠಪಾಠ ಮಾಡಿ ಅಂಥ ಪಾತ್ರಗಳಿದ್ದರೆ ಮುಕ್ತವಾಗಿ ಮಾತಾಡೋ ಸ್ವಾತಂತ್ರ್ಯ ಇರೋ ಪಾತ್ರಗಳು, ಅದು ಇನ್ನೊಂದು ಬಗೆಯ ತಗೊಳ್ಚುವಿಕೆ. ಮತ್ತು ಹವ್ಯಾಸಿ ಮತ್ತು ವೃತ್ತಿರಂಗಭೂಮಿಯ ಕಲಾವಿದರು ಒಟ್ಟಿಗೆ ಸೇರಿಬಿಡ್ತಾರೆ. ಈಗ ಸ್ತ್ರೀ ಪಾತ್ರಗಳಿಗೆ ವೃತ್ತಿರಂಗಭೂಮಿಯ ಕಲಾವಿದರನ್ನು ಕರೆಸಿದರೆ ಉಳಿದ ನಾಟಕ ಬಯಲಾಟದಲ್ಲಿ ಹೆಚ್ಚಾಗಿ ಹಳ್ಳಿಯ ಹವ್ಯಾಸಿ ಕಲಾವಿದರಿರ್ತಾರೆ. ಆ ಎರಡೂ ರಂಗಭೂಮಿಗಳನ್ನು ತಗೊಳ್ ತಗೊಳ್ಚುವಿಕೆ.
ಮತ್ತು ಅತ್ಯಂತ ಸಾಂಪ್ರದಾಯಿಕ ಎನ್ನಿಸುವ ಆಶಯವುಳ್ಳ ಕಥೆಗಳಿಗೆ ಆಧುನಿಕವಾದ ಸಿನಿಮಾ ಹಾಡುಗಳನ್ನು ತಗೊಳ್ಚುವ ಕೆಲಸ. ಸುಮ್ಮನೆ ಗಮನಿಸಿದ್ರೆ ನಮ್ಮ ಬಯಲಾಟಗಳಲ್ಲಿ ಯಾವೆಲ್ಲ ಎರಡು ಲೋಕಗಳು ಪರಸ್ಪರ ಮುಖಾಮುಖಿ ಆಗ್ತಿವೆ ಅಂತ ನಾವು ಗಮನಿಸಬಹುದು. ಅದು ಮಾರ್ಗದೊಳ್ ದೇಸಿ.